ಈ ರೀತಿಯ ಚಿತ್ರೀಕರಣ ಈಗ ಸುಲಭ, ಆದರೆ 25 ವರ್ಷಗಳ ಹಿಂದೆ ಅದೊಂದು ಕ್ಲಿಷ್ಟವಾದ ಸಾಧನೆ. ಆ ಚಿತ್ರೀಕರಣದಲ್ಲಿ ಅವರು ಬಳಸಿದ ಪರಿಕರಗಳು, ಪರಿಣಾಮಗಳು ಅದನ್ನೆಲ್ಲ ನಾವು ಕಣ್ಣಿಂದ ನೋಡಿದ್ದೀವಿ. ಎಲ್ಲ ಸವಾಲುಗಳಿಗೆ SVR ಸಿದ್ಧವಾಗಿದ್ದರು. ಜೊತೆಯಲ್ಲಿ ನಮ್ಮ ಕ್ರೇಜಿ ಸ್ಟಾರ್ ಆ ಹಾಡಿನಲ್ಲಿ ಹೇಗೆ ಮಿಂಚಿದ್ದಾರೆ, ಅವರನ್ನು ಈ ವೇದಿಕೆಗೆ ಬರಮಾಡೋಣ. Sir, welcome to SVR 50. ನೀವು ಸರ್ ಅಂದ್ರೆ
Start action.
ಎಲ್ರಿಗೂ ನಮಸ್ಕಾರ. ನಿನ್ನೆಯಿಂದ ಫೋನ್ ಮೇಲೆ phone, Rajendra Singh Babu please come, ಇದ್ ಕಡೆ ಕೃಷ್ಣೇಗೌಡರು, ಅದ್ ಕಡೆ ಅನಂತ್. ಸರ್, ನೀವು ಇನ್ವಿಟೇಷನ್ ಕೊಟ್ಟು ನನ್ನ ಕರೆದ್ರೆ ನಾನು ಚಿಕ್ಕವನಾಗ್ಬಿಡ್ತೀನಿ sir. You are an inspiration sir. ನಾನು ಕುಲಗೌರವ ಫಸ್ಟ್ ಸಿನಿಮಾ ಆ್ಯಕ್ಟ್ ಮಾಡಿದ್ದಂತ ಎಲ್ಲರಿಗೂ ಗೊತ್ತು, ಚಿಕ್ಕ ಹುಡುಗನಾಗಿದ್ದಾಗ. ಬಟ್ ನನಗೆ ಫಸ್ಟು ನನ್ನ ಕೂರಿಸಿ ಒಂದು ಸಿಲೋಟಲ್ಲಿ ಫೋಟೋ ತೆಗೆದಿದ್ದು SV Rajendra Singh Babu.
ಬಲೆ ಚಪ್ಪಾಳೆ.
ಅದೇನು ನೋಡಿದ್ರೆ ನನ್ನಲ್ಲಿ ಗೊತ್ತಿಲ್ಲ, ಬಟ್ ಅವತ್ತು ಅವ್ರು ಕೂರಿಸಿ ಒಂದು ಫೋಟೋ ತೆಗೆದು ಇವತ್ತಿಗೂ ನೆನಪಿದೆ. ಆ ಫೋಟೋ ನನ್ನ ಹತ್ರ ಇಲ್ಲ, but I can still remember me wearing ಈ ಥರ ಒಂದು ಕ್ಯಾಪ್ ಹಾಕೊಂಡು ಪ್ರೀಮಿಯರ್ ಸ್ಟುಡಿಯೋಲ್ಲಿ ಕೂರಿಸಿ ಒಂದು ಫೋಟೋ ತೆಗೆದ್ರಿ ಸರ್. ನಿಮ್ಮನ್ನು ನೋಡಿದ್ರೆ ಒಂಥರ ರಾಯಲ್ ಫಿಗರ್ ಸರ್ ನೀವು. ಆ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಲುಕ್ಕಲ್ಲಿ ನೀವು ಯಾವತ್ತೋ ಹೀರೋ ಆಗಬೇಕಾಗಿತ್ತು, ಆದರೆ ನೀವು ಹೀರೋಗಳನ್ನ ತಯಾರು ಮಾಡೋ ಕೆಲಸ ತಗೊಂಡ್ರಿ, ಅದಕ್ಕಿಂತ ಇನ್ನೇನು ಮಾಡೋಕ್ಕಾಗತ್ತೆ ನೀವು? ಅಂದರೆ ನಮಗೆಲ್ಲ ಒಂದು ಅಭ್ಯಾಸ ಇದೆ ಸರ್, ಕೆಟ್ಟ ಅಭ್ಯಾಸ ಇದೆ, ಗೆಲುವನ್ನ ಸೆಲೆಬ್ರೇಟ್ ಮಾಡೋ ಅಭ್ಯಾಸ ನಮಗೆ. ಗೆದ್ದಾಯ್ತು ಅದನ್ನೇನು ಕಿಸಿಯೋದು ನಾವು ಮತ್ತೆ ಮತ್ತೆ ಸೆಲೆಬ್ರೇಟ್ ಮಾಡೋದು. ಇಂಥ ವ್ಯಕ್ತಿಗಳನ್ನ ಸೆಲೆಬ್ರೇಟ್ ಮಾಡಬೇಕು, ಸಿನಿಮಾನ ಸೆಲೆಬ್ರೇಟ್ ಮಾಡಬೇಕು, ಇಂಥ ಪ್ಯಾಷನ್ ಇರೋರನ್ನ ಸೆಲೆಬ್ರೇಟ್ ಮಾಡಬೇಕು. ಮನುಷ್ಯ ಸೋಲೋದು ಸಿನಿಮಾ ಸೋತಾಗಲ್ಲ, ಅವನು ಸೋತಾಗ ಅಕ್ಕಪಕ್ಕ ಇರೋರು ಅವನ್ನ ನೋಡೋ ರೀತಿಯಿಂದನೇ ಜಾಸ್ತಿ ಸೋಲೋದು ಅವನು.
ವಾ ವಾ ವಾ.
What ever it is, ನಾನು ಒಂದು ಮಾತು ಇವತ್ತು ಹೇಳಲೇಬೇಕಂತ ಅನಿಸಿದ್ದು ನನಗೇನೆಂದರೆ, ನಿಮ್ಗೆ ಲೈಫ್ ಏನು ಕೊಟ್ಟಿದ್ದೀನೋ ಗೊತ್ತಿಲ್ಲ ಸರ್, ಸಿನಿಮಾ ನಿಮಗೆ ಕೊಟ್ಟಿರೋದು ತುಂಬ ಕಡಿಮೆ. You deserve more than what you are actual. ನಾವೆಲ್ಲ ಏನಾರು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀವಿ ಅಂದರೆ, ಇವ್ರನ್ನ ನಾನು ಚಿಕ್ಕ ವಯಸ್ಸಿಂದ ಇವ್ರ ತೊಡೆ ಮೇಲೆ ಕೂತು ಬೆಳೆದಿದ್ದೀನಿ. ಬಟ್ ಏನು ಸಿನಿಮಾ ನಾನು ಮಾಡೋದು, ಪ್ರೇಮ್ ಲೋಕ ಮಾಡಿದಾಗಲೂ ಸರಿ, ಯಾವ ಸಿನಿಮಾ ಮಾಡಿದಾಗಲೂ ಸರಿ, ರವಿ ಅದೇನು ಶಾರ್ಟ್ ತೆಗ್ದಿದ್ಯಾ ಕಣ, ಅದೇನು ಸಿನಿಮಾ ತೆಗ್ದಿದ್ಯಾ ಕಣ ಅಂತ ಏನಾದರೆ ಮನಸ್ಫೂರ್ತಿಯಾಗಿ ಇವತ್ತರೆಗೂ ಹೊಗಳಿಕೆಯಿಂದ ಬಂದಿದ್ದರೆ ಅದು SV Rajendra Singh Babu.
ನಾನು ಏನು ಕನಸ್ಕೊಂಡ್ರಿ ಇವರು ಅವತ್ತು? ಇವ್ರು ಸಾಧ್ಯನೇ ಇಲ್ಲ ರೀ ಇವರು ಅವತ್ತು. ಇವ್ರು ಗಂಡ ಬೇಡ ಮಾಡೋಕ್ಕೆ ನಮ್ಮ ಮನೆಗೆ ಬಂದಿರೋರು, ಅವತ್ತಿಗೆ ಕೋಟಿಗಟ್ಟಲೆ ದುಡ್ಡು ಕೇಳೋರು, ಸಾಲ ಕೇಳೋರು. ಇವ್ರು ನಂತರ ನನಗಿಂತ ಜಾಸ್ತಿ ಸಾಲ ಮಾಡ್ಕೊಂಡೇ ಬಂದವರು ಅವರು. ಕೆಲವು ಸರಿ ಕೆಲವು ಸಿನಿಮಾ ಹೆಂಗೆ ಮಾಡ್ಬೇಕಂದ್ರೆ ಬರೀ ಗೆದ್ದವ್ರ ಹಿಂದೆ ಹೋಗಿ ಸಿನಿಮಾ ಮಾಡೋದಲ್ಲ. ಇಂಥವ್ರಿಗೆ ಸುಮ್ಮನೆ ಆದರೆ ಸಿನಿಮಾ ಕೊಟ್ಟು ಒಂದು 5 ಕೋಟಿ ಸೋತ್ರು ಚಿಂತೆ ಇಲ್ಲ, ಸಿನಿಮಾ ಮಾಡಕ್ಕೆ ಬಿಡಬೇಕು. You need people to celebrate. ಇವರು ಕನಸು ಕೊಟ್ಟವರು, ಡ್ರೀಮ್ ಮರ್ಚೆಂಟ್ ಅನ್ನೋದು ಎಷ್ಟೋ ಜನ ಕನಸು ಕೊಟ್ಟವರು, ಎಷ್ಟೋ ಜನಕ್ಕೆ ಜೀವನ ಕೊಟ್ಟವರು. ನಾವೆಲ್ಲ ಕನಸು ಕಂಡಿದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಇವ್ರದ್ದೊಂದು ಪಾಲಿದೆ. ಇವ್ರ ಫ್ಯಾಮ್ಲಿ ಜೊತೆ ನಾವು ಇವರು ಕೂಡ ಆಯಿತು ಒಂದು 60 ವರ್ಷದಿಂದ ಇವರು ಕೂಡ ಸಿನಿಮಾನೇ ಸಿನಿಮಾನೇ ಜೀವನ ಅಂದ್ಕೊಂಡು ಬಂದವರು ಇವರು ಇಡೀ ಫ್ಯಾಮ್ಲಿ.
ವೀರಾಸ್ವಾಮಿ ಅವರು.
ನನ್ನ ಇವ್ರ ಮನೆಯವರು ಎಲ್ಲರೂ ನನಗೆ ಮೋರ್ ದೆನ್ ಎ ಫ್ಯಾಮ್ಲಿ. ನನ್ನ ಫ್ಯಾಮ್ಲಿ ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಇಂಪಾರ್ಟೆನ್ಸ್ ಈ ಫ್ಯಾಮ್ಲಿ ನನಗೆ. I been a part of their family. ನಾನು ಆ್ಯಕ್ಚುಲಾಗಿ ಬರ್ತೀನೋ ಬರಲ್ಲೋ, ಬರ್ತೀನೋ ಬರಲ್ಲೋ ಅಂದರು. ಅಯ್ಯೋ ತೆರಿಕೆ, ನಾನು ಬರದೆ ಎಲ್ಲಿ ಹೋಗ್ತೀನಿ ಸರ್, ನಾನು ಎಲ್ಲೇ ಇದ್ದರೂ ಬರ್ತಿದ್ದೆ, ನಾನು ಬಂದು ಹೋಗದೆ ಸಾಧ್ಯನೇ ಇಲ್ಲ. ಏನೇ ಸರ್, ನೀವು ಇವತ್ತವರೆಗೆ ಏನು ಮಾಡಿದಿರೋ ಗೊತ್ತಿಲ್ಲ ಸರ್, ಇನ್ನು ಮುಂದಕ್ಕೆ ನೀವು ಸಂಪಾದನೆ ಮಾಡಬೇಕು, ದುಡ್ಡು ಮಾಡಬೇಕು. ಆ ದುಡ್ಡು ಅಂದ್ರೆ ಗೆಲುವು ಅಂದ್ಕೊಂಡ್ಬಿಟ್ಟಿದ್ದಾರೆ ಸರ್ ಜನ. ನಾನೇನು ಮಾಡೋಕ್ಕಲ್ಲ, ಅದಕ್ಕಾದ್ರೂ ದುಡ್ಡು ಮಾಡಿ ಸರ್.
ಅದಕ್ಕೆ ಶಾರ್ಟ್ ಫಾರ್ಮ್ ಇದೆ ಸರ್, BBMP. BBMP ಇನ್ಮೇಲೆ ಏನು?
ಜನಸಾಮಾನ್ಯರು ಸಿನಿಮಾ ಮಾಡಬೇಕು, ಜನಸಾಮಾನ್ಯರ ಕೈಗೆ ಸಿನಿಮಾ ಸಿಕ್ಕಬೇಕು ಅನ್ನೋ ಒಂದೇ ಒಂದು ಉದ್ದೇಶದ ಕಾರಣ ಇನ್ನ 6 ತಿಂಗಳು ಕಳೆದ್ರೆ 10 ವರ್ಷಗಳು ಕಳೆಯುತ್ತೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಜನಿಸಿ. ಆ ಸಂಸ್ಥೆ ಕಟ್ಟಿದ ಉದ್ದೇಶನೇ ಸಾಮಾನ್ಯರ ಕೈಯಲ್ಲಿ ಸಿನಿಮಾ ಸಿಕ್ಕಬೇಕು, ಜನಸಾಮಾನ್ಯರ ಸಿನಿಮಾ ಮಾಡೋಕ್ಕಾಗಬೇಕು, ನನಗೆ ಬೇಕಾಗಿದ್ದ ರೀತಿ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಗಬೇಕು ಅಂತಕ್ಕಂಥ ಒಂದೇ ಕಾರಣಕ್ಕೆ ನಾವು ಕಟ್ಟಿದ್ದು. ಆ ಕಟ್ಟಿದ ದಿವಸದಿಂದ ಇವತ್ತಿಗೆ ನಮ್ಮ ಸಂಸ್ಥೆಯಲ್ಲಿ 3000 ಸದಸ್ಯರನ್ನ ಹೊಂದಿದೆ ಈಗ ನಮ್ಮ ವಾಣಿಜ್ಯ ಮಂಡಳಿ. ಜೊತೆಗೆ ವರ್ಷದಲ್ಲಿ 280ರಿಂದ 300 ಚಿತ್ರ ತಯಾರಾದರೆ ಕರ್ನಾಟಕದಲ್ಲಿ ಬಹುತೇಕ 200 ಚಿತ್ರಗಳು ನಮ್ಮ ವಾಣಿಜ್ಯ ಮಂಡಳಿಯ ಸದಸ್ಯರಿಂದ ತಯಾರಾಗುತ್ತೆ. ಇನ್ನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಮತ್ತು ರಾಜ್ಯ ಪ್ರಶಸ್ತಿಗಳ ಸಾಲಿನಲ್ಲಿ ಕೂಡ ಹೈಯೆಸ್ಟ್ ಪ್ರಶಸ್ತಿಗಳು ಗಳಿಸುವ ಸದಸ್ಯರು ನಮ್ಮ ವಾಣಿಜ್ಯ ಮಂಡಳಿ ಸದಸ್ಯರಾಗಿದ್ದಾರೆ ಅಂತಕ್ಕಂಥದ್ದು ನನ್ನ ಹೆಗ್ಗಳಿಕೆ. ಮತ್ತೊಮ್ಮೆ ಅವರಿಗೆ ನಾನು ಅಭಿನಂದಿಸ್ತೇನೆ. ಅವರು ನಮ್ಮ ಸಂಸ್ಥೆಯ ಮೇಲೆ ಭರವಸೆ ಇಟ್ಟು ನಮ್ಮ ಸಂಸ್ಥೆಯ ಸದಸ್ಯತ್ವ ಪಡೆದು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಕ್ಕಾಗಿ. ಇನ್ನು ಮೂಲ ಉದ್ದೇಶಕ್ಕೆ ನಾನು ಬರ್ತೇನೆ. ಸಜ್ಜನರ ಸಹವಾಸ ಮಾಡಿದರೆ ಹೆಜ್ಜೆಯನ್ನು ತಿಂದಂತೆ ಅಂತ ಹೇಳ್ತಾರಲ್ಲ, ಅದು ಸತ್ಯ. ನಾನು ಯಾಕೆಂದ್ರೆ ಮುಂಚೆ ಕಮರ್ಷಿಯಲ್ ಸಿನಿಮಾಗಳನ್ನ ಮಾಡ್ಕೊಂಡಿದ್ದದು, ಅದರೊಂದಷ್ಟು ಮನೆ ಮಾಡಿಕೊಂಡು ಸಾಲ ಮಾಡಿಕೊಂಡು ಎಲ್ಲ ಮಾಡಿ ಕೊನೆಗೆ ಬೇರೆ ಥರದ ಏನೋ ಸಿನಿಮಾ ಮಾಡಬೇಕು, ಪ್ಯಾರಲ್ ಸಿನಿಮಾ ಮಾಡಬೇಕು ಅಂತ ಹೊರಟು ಪಿಂಕಿಲಿ, ನಾನು ಕುಸುಮ, ಲಚ್ಚಿ ಈ ಥರದ ಸಿನಿಮಾಗಳನ್ನ ಮಾಡಿ ಅವು ಹಣವೂ ತಂದು ಕೊಡ್ತು, ಹೆಸರು ತಂದು ಕೊಡ್ತು. ಆಗ ಒಂದಷ್ಟು ಒಳ್ಳೆ ಬಳಗ ನನ್ನ ಜೊತೆ ಸೇರ್ಕೊತ್ತು. ಆ ಒಳ್ಳೆ ಬಳಗ ಸೇರಿದ್ದಕ್ಕೆ ಇವತ್ತು ಈ ಥರದ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾಂದಿ ಹಾಡೋದಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭ ಹೇಳ್ತೀನಿ. ಇದು ಉದ್ಭವ ಆಗಿದೆ ಹೇಗೆ ಅಂದ್ರೆ, ಪಿ ಶೇಷಾದ್ರಿಯವರ 60 ವಸಂತಗಳ ತುಂಬಿದಂತಹ ಸಂದರ್ಭದಲ್ಲಿ ಅವರೊಂದು ಕಾರ್ಯಕ್ರಮ ಮಾಡಿದ್ವಿ. ಅವಾಗ ಅದುವರೆಗೂ ನಮ್ಮನ್ನೆಲ್ಲ ಸ್ವಲ್ಪ ಕೃಷ್ಣೇಗೌಡ ಅಂತಂದ್ರೆ ಬೇರೆ ಥರನೇ ನೋಡ್ತಿದ್ರು. ಏ ಬೇಡಪ್ಪ, ನಮ್ಮ ಟ್ರೂಪಿಗೆ ಸೇರುವಂಥ ವ್ಯಕ್ತಿ ಅಲ್ಲ, ಅವ್ರು ಕಮರ್ಷಿಯಲ್ ಸಿನಿಮಾದವರು ಹಾಗೆ ಹೀಗೆ ಅಂತ. ಈಗ ಈ ಸ್ತರದ ಒಂದಷ್ಟು ಸಿನಿಮಾಗಳು ಮಾಡಿದ ಮೇಲೆ ಅವ್ರಿಗೂ ಕೂಡ ನಾನು ಇಲ್ಲ, ಇವನು ಈ ಥರದಲ್ಲಿ ಮಾಡೋಕೆ ಸಾಧ್ಯ ಆಗುತ್ತೆ. ಆಮೇಲೆ ಇನ್ನೊಂದಷ್ಟು ನಾನು ಬಯೋಡಾಟಾ ತಿಳ್ಕೊಂಡ್ರು, ಇಲ್ಲ ಇವ್ರು ರಂಗಭೂಮಿಯಿಂದ ಬಂದಿರತಕ್ಕಂಥವ್ರು. ಈ ಒಡನಾಟದಲ್ಲಿ ಅವರು ಕೂಡ ನನ್ನ ಜೊತೆ ಸ್ವಲ್ಪ ಸ್ಪಂದಿಸಕ್ಕೆ ಆರಂಭ ಆಯಿತು. ಆಗ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು, 60 ದಶಕದ ಒಂದು ನಾವು ಕಾರ್ಯಕ್ರಮ ಮಾಡಬೇಕಾದ್ರೆ ಪಿ ಶೇಷಾದ್ರಿ, ಲಿಂಗದೇವರು, TN Sitaram ಅವರು ಮತ್ತೆ ನಮ್ಮ ಗಿರೀಶ್ ಕಾಸರವಳ್ಳಿ ಅವರು ನನ್ನ ಮುಂದೆ ಒಂದು ಪ್ರಸ್ತಾವನೆಯನ್ನು ಇಟ್ಟರು. ಇದನ್ನ ಯಾವುದೋ ಸಮಿತಿ ಮಾಡ್ಕೊಂಡು ಮಾಡೋ ಕಾರ್ಯಕ್ರಮ ಆಗಬಾರ್ದು, ವಾಣಿಜ್ಯ ಮಂಡಳಿಗಳು ಈ ತರದ ಕೆಲಸ ಮಾಡಬೇಕು. ಯಾರೋ ಸದಸ್ಯ ಹತ್ರ 100 ರೂಪಾಯಿ ಕೊಟ್ಟ ಅಥವಾ 10,000 ರೂಪಾಯಿ ಕೊಟ್ಟ ಅಥವಾ 1 ಲಕ್ಷ ರೂಪಾಯಿ ಕೊಟ್ಟ ಅಥವಾ ಸದಸ್ಯತ್ವ ಪಡ್ಕೊಂಡು ಅವ್ರಿಗೊಂದು ಟೈಟ್ಲ್ ಕೊಟ್ಟು ನಾವು ಆರಾಮಾಗಿ ತಿರುಗಾಡ್ಕೊಂಡು ಇರ್ತಕ್ಕಂಥದ್ದಲ್ಲ ವಾಣಿಜ್ಯ ಮಂಡಳಿ ಕೆಲಸ. ಈ ತರ ಸಾಧಕರನ್ನ ಹುಡುಕಿ ಸನ್ಮಾನಿಸಿ ಅವರ ಸಾಧನೆಯನ್ನ ಸಂಭ್ರಮವಾಗಿ ಸಂತೋಷವಾಗಿ ನಾವು ಆಚರಿಸಿದಾಗ ಆ ಸಾಧಕನಿಗೆ ಕೊಟ್ಟ ಗೌರವವಾಗುತ್ತೆ ಅಂತಕ್ಕಂಥ ಮಾತನ್ನ ಇವರೆಲ್ಲರೂ ನನಗೆ ಹೇಳಿದಾಗ ನನಗೆ ಸರಿ ಅನಿಸ್ತು. ಮುಂದಿನ ದಿನ ನಾವು
ಫಸ್ಟ್ ಗಂಡು. ಅಷ್ಟೇ.
ನಮ್ಮತನಕ್ಕೆ ಸಂದ ಜಯ. SBR 50 ಕನ್ನಡಿಗರ ದಿಗ್ವಿಜಯ. SBR 50 ನಮ್ಮತನಕ್ಕೆ ಸಂದ ಜಯ. SBR 50. SBR 50 ಕನ್ನಡಿಗರ ದಿಗ್ವಿಜಯ. SBR 50 ನಮ್ಮತನಕ್ಕೆ ಸಂದ ಜಯ.
ಒಂದು ಜೋರು ಚಪ್ಪಾಳೆ ಬರಲಿ.
SBR 50.